ನಮಸ್ಕಾರ ವೀಕ್ಷಕರೇ, ಅಗ್ನಿ ಮಿನಿಟ್ಗೆ ಸ್ವಾಗತ. ಇಂಥವರು ಸರಿಯಾದ ದಾರಿಯನ್ನು ಆಯ್ಕೆ ಮಾಡಿಕೊಂಡು ಓದು ವಿದ್ಯೆ ಮೈಗೂಡಿಸಿಕೊಂಡಿದ್ದರೆ ಸಮಾಜಕ್ಕೆ, ನಮ್ಮ ದೇಶಕ್ಕೆ ಬಹುದೊಡ್ಡ ಆಸ್ತಿಯಾಗಿರುತ್ತಿದ್ದರು. ಅಷ್ಟರ ಮಟ್ಟಿಗಿನ ಚಾಣಾಕ್ಷತನವನ್ನು ಇಂಥವರು ಅಡ್ಡದಾರಿಗೆ ಅಡ್ಡಕಸುಬಿಗೆ ಬಳಸಿಕೊಂಡು ಸಮಾಜಕ್ಕೆ ಮಾರಕವಾಗಿದ್ದಾರೆ. ಬೆಂಗಳೂರಿನ ಉತ್ತರಹಳ್ಳಿಯ ಪ್ರಕಾಶ್ ಅಲಿಯಾಸ್ ಬಾಲಾಜಿ ಅಲಿಯಾಸ್ ಖಾನ್ ಎಂಬ ಖದೀಮ ಸಾವಿರಾರು ನಕಲಿ ಕೀಗಳನ್ನು ತಯಾರಿಸಿ ಈವರೆಗೂ ನೂರಾರು ಮನೆಗಳನ್ನು ದೋಚಿದ್ದಾನೆ. ಇದಕ್ಕಾಗಿ ಕೀ ತಯಾರಿಸುವ ಯಂತ್ರವನ್ನೇ ಕೊಂಡು ತಂದಿದ್ದ ಇವನು ಹಳೆ ಸಿನಿಮಾದ ದೃಶ್ಯಗಳಂತೆ ಸಾವಿರಾರು ಕೀಗಳ ಸರದಾರ ನೆನೆಸಿಕೊಂಡಿದ್ದಾನೆ. ಕೀ ಮಾಸ್ಟರ್ ಪ್ರಕಾಶ್ ಕಳ್ಳತನಕ್ಕೆ ಒಂದು ಆಧುನಿಕ ಟಚ್ ಕೊಟ್ಟು ಹಗಲಿನಲ್ಲಿ ಹೊಸದಾಗಿ ನಿರ್ಮಾಣಗೊಳ್ಳುತ್ತಿದ್ದ ಅಪಾರ್ಟ್ಮೆಂಟ್ಗೆ ಟಿಪ್ ಟಾಪ್ ಆಗಿ ಹೋಗುತ್ತಿದ್ದ. ಐಷಾರಾಮಿ ಫ್ಲ್ಯಾಟ್ ಕೊಳ್ಳಲು ಬಂದೆ ಎಂದೇಳಿ ಮಾಲೀಕ ಅಥವಾ ವ್ಯವಸ್ಥಾಪಕರ ಜೊತೆ ಮಾತನಾಡುವಾಗ ಎಲ್ಲರ ಕಣ್ತಪ್ಪಿಸಿ ಫ್ಲ್ಯಾಟ್ನ ಕೀ ಬಂಚ್ನಲ್ಲಿದ್ದ ಒಂದು ಕೀ ಎಗರಿಸುತ್ತಿದ್ದ. ಅದಾಗದಿದ್ದರೆ ಕೀ ಗುರುತನ್ನು ತನ್ನ ಬಳಿಯಿರುವ ಒದ್ದೆಯಾಗಿರುವ ಸೋಪ್ ಮೇಲೆ ಒತ್ತಿ ಇಂಪ್ರೆಷನ್ ಪಡೆದುಕೊಳ್ಳುತ್ತಿದ್ದ. ಆ ಒರಿಜಿನಲ್ ಕೀಯನ್ನು ಅದರ ವಾಸಸ್ಥಾನಕ್ಕೆ ಮರಳಿಸುತ್ತಿದ್ದ. ಕೀ ಕದಿಯಲು ಸಾಧ್ಯವಾದಾಗ ಅದನ್ನು ಮನೆಗೆ ತೆಗೆದುಕೊಂಡು ಹೋಗಿ ಇಂಪ್ರೆಷನ್ ತೆಗೆದು ಮತ್ತೆ ಫ್ಲ್ಯಾಟ್ ಮಾತುಕತೆ ನೆಪದಲ್ಲಿ ಹೋಗಿ ಅಸಲಿ ಕೀ ಅಲ್ಲೇ ನೇತಾಕಿ ಬರುತ್ತಿದ್ದ. ನಂತರ ಅದರಿಂದ ಅಸಲಿ ಕೀ ಕೂಡ ನಾಚಬೇಕು ಎಂಬಷ್ಟರ ಮಟ್ಟಿಗೆ ಹೊಸ ಡೂಪ್ಲಿಕೇಟ್ ಕೀ ಸೃಷ್ಟಿಸುತ್ತಿದ್ದ. ಈ ಮಾಡರ್ನ್ ಶೈಲಿಯ ಕಳ್ಳತನಕ್ಕಾಗಿ ಅವೆನ್ಯೂ ರಸ್ತೆಯಿಂದ ಎರಡೂವರೆ ಸಾವಿರ ಕೊಟ್ಟು ಕೀ ಮೇಕಿಂಗ್ ಮಿಷಿನ್ ತಂದಿಟ್ಟುಕೊಂಡು ಯೂಟ್ಯೂಬ್ನಲ್ಲಿ ನೋಡಿ ಕೀ ತಯಾರಿಸುವ ಕಲೆ ಕರಗತ ಮಾಡಿಕೊಂಡ. ಅದು ಯಾವ ಮನೆಯ ಕೀ ಎಂದು ಕನ್ಫ್ಯೂಸ್ ಆಗಬಾರದೆಂಬ ಕಾರಣಕ್ಕೆ ಪ್ರತಿಯೊಂದು ಕೀಗಳ ಮೇಲೂ ಸ್ಟಿಕ್ಕರ್ ಅಂಟಿಸಿ ವಿಳಾಸ ಮತ್ತಿತರ ಡೀಟೇಲ್ಗಳನ್ನು ಬರೆದು ಸಿಸ್ಟಮ್ಯಾಟಿಕ್ ಆಗಿ ಮೇಂಟೈನ್ ಮಾಡುತ್ತಿದ್ದ. ಒಂದಷ್ಟು ದಿನ ಕಳೆದ ನಂತರ ಅವನು ಭೇಟಿ ಕೊಟ್ಟು ಬಂದಿದ್ದ ಫ್ಲ್ಯಾಟ್ಗಳಲ್ಲಿ ವಾಸಕ್ಕೆಂದು ಜನ ಬಂದಾಗ ಅವರು ಹೋಗಿ ಬರುವ ಟೈಮಿಂಗ್ಸ್, ಎಷ್ಟು ಜನ, ಕೆಲಸವೇನು ಎಂಬೆಲ್ಲ ಮಾಹಿತಿಗಳನ್ನು ಕಲೆ ಹಾಕಿ ಒನ್ ಫೈನ್ ಡೇ ಮನೆಯಲ್ಲಿ ಯಾರೂ ಇಲ್ಲದಾಗ ಮೊದಲೇ ತಯಾರಿಸಿ ಇಟ್ಟುಕೊಂಡಿದ್ದ ಕೀಗಳನ್ನು ಬಳಸಿ ಮನೆ ಪೂರಾ ಗುಡಿಸಿ ಬರುತ್ತಿದ್ದ. ಫ್ಲ್ಯಾಟ್ ಮಾಲೀಕರು ವಾಪಸ್ ಬರುವಷ್ಟರಲ್ಲಿ ಚಿನ್ನಾಭರಣ, ಕ್ಯಾಶ್ ಸೇರಿದಂತೆ ಐಷಾರಾಮಿ ವಸ್ತುಗಳು ಕಾಣೆಯಾಗಿರುತ್ತಿದ್ದವು. ಇಂತಹ ಕ್ರಿಮಿನಲ್ ಪ್ರಕಾಶ್ ಈ ಮೊದಲೇ ಕಳ್ಳತನ ಪ್ರಕರಣದಲ್ಲಿ ಬೊಮ್ಮನಹಳ್ಳಿ ಪೊಲೀಸರಿಗೆ ಸಿಕ್ಕಿ ಜೈಲು ಪಾಲಾಗಿದ್ದು ನಂತರ ಆಸ್ ಯೂಶುವಲ್ ಬೇಲ್ ಮೇಲೆ ಬಂದಿದ್ದಾನೆ. ಜಾಮೀನು, ಲಾಯರು, ಕೋರ್ಟ್ ಖರ್ಚಿಗೆಂದು ಒಂಬತ್ತೂವರೆ ಲಕ್ಷ ವ್ಯಯಿಸಿದ್ದಾನೆಂದು ಹೇಳಲಾಗುತ್ತಿದ್ದು ಕಳ್ಳತನದಲ್ಲೇ ಕೋಟಿಗಟ್ಟಲೆ ಕೂಡಿಟ್ಟಿದ್ದಾನೆ. ಪೊಲೀಸರ ಕಣ್ಣು ತನ್ನ ಮೇಲಿದೆ ಎಂಬ ಕಾರಣಕ್ಕೆ ತಾನು ನಿತ್ಯ ಬಳಸುವ ಮೊಬೈಲನ್ನು ಮನೆಯಲ್ಲೇ ಇಟ್ಟು ಹೋಗುವುದು, ನಂತರ ಯಾರಿಂದಲಾದರೂ ಫೋನ್ ಮಾಡಿಸಿ ಮನೆಯವರು ಮಾತನಾಡುವಂತೆ ಮಾಡುತ್ತಿದ್ದ. ಇದು ಕಳ್ಳತನದ ಸಂದರ್ಭದಲ್ಲಿ ತಾನು ಮನೆಯಲ್ಲೇ ಇದ್ದೇನೆಂದು ತಪ್ಪಿಸಿಕೊಳ್ಳುವ ತಂತ್ರವಾಗಿತ್ತು. ಈಗ ಉತ್ತರಹಳ್ಳಿಯ ಪ್ರಿಯತಮೆ ಮನೆಯಲ್ಲಿದ್ದ ಪ್ರಕಾಶ್ ಸೆರೆಯಾದಾಗ ಕೆಜಿಗಟ್ಟಲೆ ಗೋಲ್ಡ್, ಬೆಳ್ಳಿ ಮತ್ತು ನಲವತ್ತು ಲಕ್ಷ ಹಣ ಸಿಕ್ಕಿದೆ. ಇನ್ನು ಬೇರೆ ಮನೆಗಳಲ್ಲಿನ ಹಣ, ಚಿನ್ನ ಮತ್ತು ಅವನ ಆಸ್ತಿಪಾಸ್ತಿಗಳ ವಿವರಗಳನ್ನು ಪೊಲೀಸರು ಕಲೆ ಹಾಕುತ್ತಿದ್ದು, ಈ ಕೇಸಿನಲ್ಲಿ ಬೆಚ್ಚಿ ಬೀಳಿಸುವ ಸಂಗತಿಗಳು ಹೊರಬರುತ್ತೆ ಎಂದು ಪೊಲೀಸರೇ ವಿಶ್ವಾಸ ವ್ಯಕ್ತಪಡಿಸುತ್ತಾರೆ. ಇದಿಷ್ಟು ಸದ್ಯದ ಸುದ್ದಿ. ಮತ್ತಷ್ಟು ಸುದ್ದಿಗಾಗಿ ವೀಕ್ಷಿಸಿ ಅಗ್ನಿ ಯೂಟ್ಯೂಬ್ ಚಾನಲ್. ನಮಸ್ಕಾರ.